Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಈ ದಿನ ನಾವು ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮಿ ಅಮ್ಮನವರು, ಶ್ರೀ ಕುಬೇರಲಕ್ಷ್ಮಿ, ಕರ್ನಾಟಕದಲ್ಲೇ ಪ್ರಪ್ರಥಮ ಕುಬೇರ ದಂಪತಿಗಳ ಸಮೇತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಕೂಡ ಲೋಕ ಕಲ್ಯಾಣಾರ್ಥಕವಾಗಿ ವಿವಿಧ ಕಷ್ಟ ನಿವಾರಣೆಗಾಗಿ ಹಾಗೂ ಅಷ್ಟದರಿದ್ರ ನಿವಾರಣೆಗಾಗಿ, ಇಷ್ಟಾರ್ಥ ಸಿದ್ಧಿಗಾಗಿ ಹೋಮಗಳನ್ನು ನಡೆಸಲಾಗುತ್ತದೆ ಹಾಗೂ ಅನ್ನ ಸಂತರ್ಪಣೆ ಕೂಡ ನಡೆಸಲಾಗುತ್ತದೆ. ಇದು ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿರುವಂತಹ ಕುಬೇರಲಕ್ಷ್ಮಿ ದೇವಸ್ಥಾನ. ಇದು ಕುಂಬಾಪುರ ಕಾಲೋನಿ, ರಾಮನಗರದ ಸಮೀಪದಲ್ಲಿರುವಂತಹ ಕುಂಬಾಪುರ ಗೇಟ್. ಇದರಲ್ಲಿ ಎಡಗಡೆ ತಗೊಂಡ್ರೆ ಕುಂಬಾಪುರ ಕಾಲೋನಿಯಲ್ಲಿ main road, Mysuru to Bengaluru main ರೋಡ್ಗೆ ಕೇವಲ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ ಇದು ಸ್ಥಾಪಿತವಾಗಿದೆ. ಇದು ಸ್ಥಾಪನೆಗೊಂಡು ಕೇವಲ ಎರಡು ವರ್ಷಗಳ. ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಹಾಗೂ ಪೌರ್ಣಮಿಗಳಲ್ಲಿ ವಿಶೇಷ ಪೂಜೆಗಳು ನೆರವೇರಿಸಲಾಗುತ್ತದೆ. ಹಾಗೂ ಅಮಾವಾಸ್ಯೆಯಲ್ಲಿ ನಡೆಸುವಂತಹ ಹೋಮಗಳ ಬಗ್ಗೆ ವಿಶೇಷವಾಗಿ ಇಲ್ಲಿನ ಪ್ರಧಾನ ಅರ್ಚಕರಾದ ಮಿಥುನ್ ರವರು ಅವರ ಬಾಯಿಂದಲೇ ನಾವು ಕೇಳೋಣ ಬನ್ನಿ.
ಇಂದ ನೀವೆಲ್ಲ ಸೇರಿ ಒಂದೊಂದು ಅಮಾವಾಸ್ಯೆಗೆ ಒಬ್ಬೊಬ್ಬರು ಸೇವೆ ಮಾಡಿಸ್ತಾ ಹೀಗೆ ನಡೀತಾ ಬರ್ತಾ ಇದೆ. ಇನ್ನೂ ಚೆನ್ನಾಗಿ ಬರಲಿ. ಒಂದೊಂದು ಅಮಾವಾಸ್ಯೆಯಲ್ಲೂ ಒಂದೊಂದು ವಿಶೇಷ. ಈ ದಿನದ ಅಮಾವಾಸ್ಯೆ ಅಕ್ಷಯ ಅಮಾವಾಸ್ಯೆ ಅಂತ. ಅಕ್ಷಯ, ಈಗ ಗಣಪತಿ ಹಬ್ಬ ಮುಂಚೆ ಬರೋದು ಬೆನಕ ಅಮಾವಾಸ್ಯೆ, ಆ ಥರ ಒಂದೊಂದು ಅಮಾವಾಸ್ಯೆ ಒಂದೊಂದು ಬರುತ್ತೆ. ಈ ಅಮಾವಾಸ್ಯೆ ಅಕ್ಷಯ ಅಮಾವಾಸ್ಯೆ ಅಂತ. ಇನ್ನು ಮೂರು ದಿವಸಕ್ಕೆ ಅಕ್ಷಯ ತೃತೀಯ ಅಂತ ಬರುತ್ತೆ. ಹಿಂದೂ ಧರ್ಮದ ಒಂದು ಶಾಸ್ತ್ರದ ಪ್ರಕಾರ ಮೂರುವರೆ ವಜ್ರ ಮುಹೂರ್ತಗಳು ಅಂತ. ಅಂದ್ರೆ ಆ ಮೂರುವರೆ ದಿವಸದಲ್ಲಿ ಯಾವ ಒಳ್ಳೆಯ ಲಗ್ನಗಳನ್ನು ಕೇಳದೆ ಶುಭ ಕಾರ್ಯಗಳನ್ನ ಮಾಡಬಹುದು ಅಂತ. ಆ ಮೂರು ಲಗ್ನಗಳು ಯಾವುದು ಅಂದ್ರೆ, ಮೊದಲನೇದಾಗಿ ಉಗಾದಿ ಹಬ್ಬ, ಎರಡನೇದಾಗಿ ಈ ಅಕ್ಷಯ ತೃತೀಯ, ಮೂರನೇದಾಗಿ ವಿಜಯದಶಮಿ, ಅರ್ಧ ದಿವಸ ಬಲಿಪಾಂಡಮಿ. ಈ ಮೂರುವರೆ ದಿವಸ ಯಾವ ಟೈಮು ಕೇಳದೆ ಯಾವ ಶುಭ ಕಾರ್ಯವೂ ಮಾಡಿದ್ರು ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಧರ್ಮಶಾಸ್ತ್ರದಲ್ಲಿ. ಉಗಾದಿ ಹಬ್ಬ ಹೊಸ ವರ್ಷದ ಸಂಕೇತವಾಗಿ ಬರೀ ನಮ್ಗಷ್ಟೇ ಅಲ್ಲ, ಇಡೀ ಪ್ರಕೃತಿಗೆ, ಭೂಮಂಡಲಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ಮರಗಿಡಗಳಿಗೆ ಹೊಸತನ್ನ ಕೊಡೋದು ಉಗಾದಿ ಹಬ್ಬ. ಆದ್ರೆ ಈ ಅಕ್ಷಯ ತೃತೀಯ, ಅಕ್ಷಯ ಅಂದ್ರೆ ಕ್ಷಯ ಇಲ್ಲದೆ ಇರೋದು ಅಂತ, ಅಂದ್ರೆ ರೋಗ ಇಲ್ಲದೆ ಇರುವುದು ಅಥವಾ ಕಮ್ಮಿ ಆಗದೆ ಇರೋದು ಅಂತ. ಆಕ್ಚುಲಿ ಧರ್ಮಶಾಸ್ತ್ರದಲ್ಲಿ ಹೇಳೋದು ಅಕ್ಷಯ ತೃತೀಯ ದಿವಸ ಒಡವೆನೇ ತಗೋಬೇಕು ಅಂತ ಯಾವ ಶಾಸ್ತ್ರದಲ್ಲೂ ಇಲ್ಲ. ಅಕ್ಷಯ ತೃತೀಯ ದಿವಸ ಅನುಕೂಲ ಇದ್ದವರು ತರಬಹುದು, ಆದರೆ ನಿಜವಾಗ್ಲೂ ತರಬೇಕಾಗಿದ್ದೇನು ಅಂದ್ರೆ ಅಕ್ಕಿ ಮತ್ತು ಉಪ್ಪನ್ನ ಮನೆಗೆ ತರಬೇಕು. ಅಂದ್ರೆ ಮನೆಯಲ್ಲಿ ಯಾವಾಗಲೂ ದವಸ ಧಾನ್ಯ ತುಂಬಿರ್ಬೇಕು, ಮನೆಯಲ್ಲಿ ದವಸ ಧಾನ್ಯ ಇಲ್ಲ ಅಂತ ಅನ್ಬಾರ್ದು ಅಂತ ಅವತ್ತಂದ್ರೆ ಶ್ರೇಯಸ್ಸು ಅಂತ ಒಂದು. ಎರಡನೇದಾಗಿ ಅಕ್ಷಯ ತೃತೀಯ ಮುಖ್ಯ ಉದ್ದೇಶ ಏನು ಅಂದ್ರೆ ಪರಶುರಾಮರು ಜಯಂತಿ, ಪರಶುರಾಮರು ಹುಟ್ಟಿದ್ದಂಥ ದಿವಸ, ಬಸವಣ್ಣವರು ಹುಟ್ಟಿದಂಥ ದಿವಸ. ಅವತ್ತು ವಿಶೇಷ ಏನು ಅಂತಂದ್ರೆ ಮಹಾಲಕ್ಷ್ಮಿಗೆ ಪೂಜೆ ಮಾಡುವಂಥ ದಿವಸ ಆ ಅಕ್ಷಯ ತೃತೀಯ ದಿವಸ. ಈಗ ಏನು ಕುಬೇರ ಕುಬೇರ ಹೆಂಡತಿ ಕೆಳಗಡೆ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ, ಆ ಕುಬೇರ ದೇವರಿಗೆ ಲೋಕಪಾಲಕನಾಗು ಅಂತ ಎಂಟು ಜನ ಲೋಕಪಾಲಕರಿದ್ದಾರೆ. ಪೂರ್ವ ದಿಕ್ಕಿಗೆ ಇಂದ್ರ, ಅಗ್ನಿ ದಿಕ್ಕಿಗೆ ಅಗ್ನಿ, ದಕ್ಷಿಣಕ್ಕೆ ಯಮ, ನೈಋತ್ಯದಲ್ಲಿ ನಿರುಕ್ತಿ, ಪಶ್ಚಿಮದಲ್ಲಿ ವರುಣ, ವಾಯು ದಿಕ್ಕಲ್ಲಿ ವಾಯು, ಉತ್ತರ ದಿಕ್ಕಿಗೆ ಕುಬೇರ, ಈಶಾನ್ಯದಲ್ಲಿ ಈಶ್ವರ. ಇವರು ಎಂಟು ಜನ ಲೋಕಪಾಲಕರು ಅಂತ. ಅಂದ್ರೆ ಎಂಟು ದಿಕ್ಕಿಗೂ ಒಬ್ಬೊಬ್ಬರನ್ನ ಲೋಕಪಾಲಕರನ್ನಾಗಿ ಆ, ಭಗವಂತ ಬ್ರಹ್ಮ ವಿಷ್ಣು ಮಹೇಶ್ವರಾದಿಗಳು ನೇಮಿಸಿದ್ದಾರೆ. ಆಗ ಆ ಒಂದು ಅಧಿಕಾರ, ನೀನು ಧನಧಾನ್ಯಾಧಿಪತಿಯಾಗು ಅಂತ ಅವರಿಗೆ ಅನುಗ್ರಹ ಸಿಕ್ಕಿದ್ದು ಯಾವಾಗ ಕುಬೇರಂಗೆ ಅಂದ್ರೆ ಈ ಅಕ್ಷಯ ತೃತೀಯ ದಿವಸ. ಆ ಥರ ಎಷ್ಟೊಂದು ನಾನು ಮೊದಲೇ ಹೇಳ್ದಂಗೆ ಪರಶುರಾಮರ ಜಯಂತಿ ಇರ್ಬೋದು, ಬಸವಣ್ಣ ಜಯಂತಿ ಇರ್ಬೋದು, ಈ ಅಧಿಕಾರ ಸಿಕ್ಕ ಇದೆಲ್ಲ. ಹಾಗೆ ಅನುಕೂಲ ಇದ್ದವರು ಚಿನ್ನ ಬೆಳ್ಳಿ ತಗೊಳ್ಳಿ, ಆದರೆ ಮೇನಾಗಿ ಮನೆಗೆ ಅಕ್ಕಿ ಮತ್ತು ಉಪ್ಪನ್ನ ತನ್ನಿ. ಅವತ್ತು ಮಾಡತಕ್ಕಂಥ ಪೂಜೆ, ಅವತ್ತು ಮಾಡತಕ್ಕಂಥ ದಾನ, ಅವತ್ತು ದೇವರಿಗೆ ಹಚ್ಚತಕ್ಕಂಥ ತುಪ್ಪದ ದೀಪ ನಿಮಗೆ ಏಳು ತಲೆಮಾರು ಗಂಟೆ ಕಾಪಾಡುತ್ತೆ. ಅಂದ್ರೆ ಮುಂದೆ ಕ್ಷಯ ಇಲ್ಲದೆ ಇರೋಂಗೆ ದೇವರ ಅನುಗ್ರಹ ಆಗುತ್ತೆ ಅಂತ. ನಾವು ಇದು ಎರಡನೇ ವರ್ಷ ದೇವರಲ್ಲಿ ಪ್ರತಿಷ್ಠಾಪನೆ ಆಗಿರೋದು. ಕುಬೇರ ಕುಬೇರ ಹೆಂಡತಿಗೆ ಮೊದಲನೇ ವರ್ಷ. ಅದಕ್ಕೋಸ್ಕರ ಇಲ್ಲಿ ಅಕ್ಷಯ ತೃತೀಯ ದಿವಸ ಕುಬೇರ ಮತ್ತು ಕುಬೇರ ಹೆಂಡತಿ ಭದ್ರ ಅಂತ ಇವರು ಯಕ್ಷ ದೇವತೆಗಳು ಆಯ್ತಾ. ಇವರಿಗೆ ಅವತ್ತು ಕಲ್ಯಾಣೋತ್ಸವನ್ನ ಮತ್ತು ಅಮ್ಮಂಗೆ ಏನಾದ್ರು ವಿಶೇಷ ಮಾಡಲೇಬೇಕಲ್ಲ, ಅಮ್ಮಂಗೆ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ಅವ್ರಿಗೆ ಉಯ್ಯಾಲೋತ್ಸವನ್ನ ಮಾಡೋಣ ಅನ್ಕೊಂಡಿದ್ದೀವಿ. ಬೆಳಗ್ಗೆ ಹತ್ತುವರೆಗೆ ಶುರು ಆಗುತ್ತೆ, ಹನ್ನೆರಡು ಗಂಟೆ ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಆಗುತ್ತೆ. ಅವತ್ತು ಬಂದು ನಿಮ್ಮ ಕೈಲಾಗದಂಥ ಸೇವೆ ಮಾಡಿ, ತುಪ್ಪದ ದೀಪ ಹಚ್ಚಿ ದೇವರಿಗೆ, ದೇವರು ನಿಮಗೆ ಸನ್ಮಂಗಳ ಮಾಡಲಿ. ಇದು ಒಂದು ಭಾಗ. ಎರಡನೇದು ಇನ್ನೊಂದೇನು ಅಂದರೆ, ನಿಮ್ಮಲ್ಲೆಲ್ಲರಿಗೂ ಒಂದು ವಿಜ್ಞಾಪನೆ ಏನು ಅಂದರೆ, ಈಗ ಇನ್ನು ಒಂದೂವರೆ ತಿಂಗಳಿಗೆ ಅಂದರೆ ಎರಡು ಅಮಾಸೆ ಬರುತ್ತೆ. ಆ ಆಷಾಢ ಮಾಸದ ಮೊದಲೇ ಶುಕ್ರವಾರ ಅಂದರೆ ಜೂನ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿವಸ.
ರಾಮನಗರದಲ್ಲಿರುವ ಶ್ರೀ ಕುಬೇರಲಕ್ಷ್ಮೀ ದೇವಸ್ಥಾನವನ್ನು ಭಕ್ತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಉನ್ನತಿಗಾಗಿ ಪವಿತ್ರ ಸ್ಥಳವನ್ನು ಸೃಷ್ಟಿಸುವ ದೃಷ್ಟಿಯೊಂದಿಗೆ ಸ್ಥಾಪಿಸಲಾಗಿದೆ. ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯ ಮುಂಚೂಣಿಯಲ್ಲಿರುವ ಶ್ರೀ ಲಕ್ಷ್ಮೀದೇವಿಗೆ ಮತ್ತು ಸಂಪತ್ತಿನ ದೇವರಾಗಿರುವ ಶ್ರೀ ಕುಬೇರನಿಗೆ ಸಮರ್ಪಿತವಾಗಿರುವ ಈ ದೇವಸ್ಥಾನವು ಆಧ್ಯಾತ್ಮಿಕ ಮತ್ತು ಭೌತಿಕ ಯೋಗಕ್ಷೇಮವನ್ನು ಬಯಸುವ ಎಲ್ಲರಿಗೂ ದೈವಿಕ ಆಶೀರ್ವಾದದ ದಾರಿದೀಪವಾಗಿದೆ.
ದೈವಿಕ ಸಂಕಲ್ಪ ನಮಗೆ ಮಾರ್ಗದರ್ಶನ ನೀಡುವುದರೊಂದಿಗೆ ಗರ್ಭಗೃಹದ ನಿರ್ಮಾಣ ಮತ್ತು ದೇವತೆಯ ವಿಗ್ರಹದ ಪ್ರತಿಷ್ಠಾಪನೆಯು ಕೇವಲ ಇಪ್ಪತ್ತ್ಮೂರು ದಿನಗಳಲ್ಲಿ ನಂಬಲಾಗದ ಅವಧಿಯಲ್ಲಿ ಪೂರ್ಣಗೊಂಡಿತು. ಆಧ್ಯಾತ್ಮಿಕ ಮತ್ತು ಭೌತಿಕ ಯೋಗಕ್ಷೇಮಕ್ಕಾಗಿ ಆಶೀರ್ವಾದವನ್ನು ಕೋರಿ ತಮ್ಮ ನಂಬಿಕೆ ಮತ್ತು ಬದ್ಧತೆಯಲ್ಲಿ ಒಂದಾದ ಭಕ್ತರು ಮತ್ತು ಹಿತೈಷಿಗಳ ಅಚಲವಾದ ಬೆಂಬಲ, ಸಮರ್ಪಣೆ ಮತ್ತು ಸಾಮೂಹಿಕ ಪ್ರಯತ್ನದಿಂದ ಈ ಅದ್ಭುತ ಸಾಧನೆ ಸಾಧ್ಯವಾಗಿದೆ. ಹೀಗೆ ಭಕ್ತಾದಿಗಳು ಕೂಡ ಈ ದೇವಸ್ಥಾನದ ಶಕ್ತಿಯನ್ನು ನಂಬಲಾಗಿದೆ ಹಾಗೂ ಪ್ರತಿ ಅಮಾವಾಸ್ಯೆಯಂದು ಅವರ ಇಷ್ಟ ಇಷ್ಟಾರ್ಥ ಸಿದ್ಧಿಗಾಗಿ ಹೋಮ ಹವನಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಈ ರೀತಿ ಧಾರ್ಮಿಕವಾಗಿ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರಿಂದ ನಮಗೆ ಮಾನಸಿಕವಾಗಿ, ಆರ್ಥಿಕವಾಗಿ ಸದೃಢತೆಯನ್ನು ಹೊಂದಬಹುದು. ಈ ದೇವಸ್ಥಾನ ತುಂಬ ಚಿಕ್ಕದಾಗಿದ್ದರೂ ಕೂಡ ಇದರ ಪ್ರಸಿದ್ಧತೆ ಕೇವಲ ಎರಡು ವರ್ಷಗಳಲ್ಲೇ ಈ ರೀತಿ ಪ್ರಸಿದ್ಧತೆಯನ್ನು ಹೊಂದಿದೆ. ನೋಡಿ, ದೇವಸ್ಥಾನದ ಹೊರಾಂಗಣ ಇದು. ದೇವಸ್ಥಾನದಲ್ಲಿ ವಿಶ್ವದ ಅತಿ ದೊಡ್ಡ ಮಹಾಮೇರು ಶ್ರೀಚಕ್ರವನ್ನು ಅತಿ ಶೀಘ್ರದಲ್ಲಿ ನಿರ್ಮಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಇದು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನ, ಕುಬೇರ ಸಮೇತವಾಗಿ, ಕುಬೇರ ದಂಪತಿಗಳ ಸಮೇತವಾಗಿರೋದು. ಪ್ರಾರಂಭದಲ್ಲಿ ಇದು ಪುಟ್ಟ ದೇವಸ್ಥಾನವಾಗಿತ್ತು. ಕೇವಲ ಎರಡು ವರ್ಷದಲ್ಲಿ ನೋಡಿ ಇಷ್ಟು ಜನಪ್ರಿಯತೆಯನ್ನು ಗಳಿಸ್ತಾ ಬಂದಿದೆ. ಈ ದೇವಸ್ಥಾನ ಹಳ್ಳಿ ವಾತಾವರಣದಲ್ಲಿ ಪ್ರಶಾಂತತೆಯಿಂದ ಕೂಡಿರುವ ಜಾಗದಲ್ಲಿ ನಿರ್ಮಾಣಗೊಂಡಿರೋದ್ರಿಂದ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಮತ್ತು ಸಂತೋಷ ಸಿಗ್ತದೆ. ಇಲ್ಲಿ ಪ್ರತಿ ತಿಂಗಳು ಅನ್ನ ಸಂತರ್ಪಣೆ ಮಾಡ್ತಾರೆ. ಅದು ದೇವಸ್ಥಾನದ ವತಿಯಿಂದಲೇ ಪ್ರತಿ ಅಮಾವಾಸ್ಯೆಯಲ್ಲಿ ಹಾಗೂ ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಇಲ್ಲಿ ಭಕ್ತಾದಿಗಳು ಕೂಡ ಇದಕ್ಕೆ ಕೈ ಜೋಡಿಸಿ ಪ್ರತಿ ವಿಶೇಷ ದಿನಗಳಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಹೀಗೆ ಎಲ್ಲ ಭಕ್ತಾದಿಗಳು ಸೇರಿ ನಡೆಸೋದ್ರಿಂದ ಮುಂದೆಯೂ ಕೂಡ ಪ್ರತಿದಿನ ಅನ್ನ ಸಂತರ್ಪಣೆ ಭಕ್ತರಿಗೆ, ಹಸಿದು ಬಂದವರಿಗೆ ಇಲ್ಲಿ ಅನ್ನದಾನ ಮಾಡಲಿ ಅಂತ ಕೇಳ್ಕೊಳ್ಳೋಣ. ಇಲ್ಲಿ ವಿಶ್ವದ ಅತಿ ದೊಡ್ಡ ಮಹಾಮೇರು ಶ್ರೀಚಕ್ರ ನಿರ್ಮಿಸ್ತಾರೆ ಅಂತ ಹೇಳಿದ್ನಲ್ಲ, ಇದು ದೈವಿಕ ಶಕ್ತಿಗಳ ಬ್ರಹ್ಮಾಂಡದ ಒಕ್ಕೂಟವನ್ನು ಪ್ರತಿನಿಧಿಸುವ ಪವಿತ್ರ ಭೂಮ್ಯಾತೀತ ಸಂಕೇತವಾದ ವಿಶ್ವದ ಅತಿ ದೊಡ್ಡ ಅಂದರೆ ಹದಿನೆಂಟು ಅಡಿಯ ಶಿಲೆಯ ಮಹಾಮೇರು ಶ್ರೀಚಕ್ರ ರಚನೆಯನ್ನು ಆಧ್ಯಾತ್ಮಿಕ ಮತ್ತು ಪ್ರಶಾಂತ ಪಟ್ಟಣವಾದ ರಾಮನಗರದಲ್ಲಿ ಸ್ಥಾಪಿಸಲು ಈ ಸ್ಮಾರಕ ರಚನೆಯು ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಜಾಗೃತಿಯಲ್ಲಿ ದಾರಿದೀಪವಾಗಿ ನಿಲ್ಲುತ್ತದೆ. ಮಹಾಮೇರು ಶ್ರೀಚಕ್ರ ಅಂದರೆ ಸಂಪತ್ತಿನ ಚಕ್ರ ಅಂತ ಕೂಡ ಕರೀತಾರೆ. ಮಹಾಮೇರು ಶ್ರೀಚಕ್ರವು ಲಕ್ಷ್ಮೀದೇವಿಯ ದೈವಿಕ ಶಕ್ತಿಯ ಪ್ರತಿನಿಧಿಯಾಗಿ ಪೂಜಿಸಲ್ಪಟ್ಟ ಪ್ರಬಲ ವೈದಿಕ ಸಂಕೇತವಾಗಿದೆ. ನಲವತ್ತ್ಮೂರು ಸಣ್ಣ ತ್ರಿಕೋನಗಳನ್ನು ಒಳಗೊಂಡಿರ್ತದೆ. ಇದು ಸಾರ್ವತ್ರಿಕ ಶಕ್ತಿಗಳ ಮಹ ಸಾಮರಸ್ಯವನ್ನು ಸಂಕೇತಿಸುತ್ತದೆ. ಸಮತೋಲನ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಕೂಡ ತರುತ್ತದೆ. ಇದು ರಾಮನಗರದಲ್ಲೇ ಏಕೆ ಅಂತ ಅಂದರೆ, ರಾಮನಗರವನ್ನು ಸಾಮಾನ್ಯವಾಗಿ ರೇಷ್ಮೆ ನಗರ ಅಂತಲೂ ಕರೀತಾರೆ. ಇದು ಪ್ರಕೃತಿ ಸೌಂದರ್ಯ, ಸಾಲು ಬೆಟ್ಟಗಳು ಮತ್ತು ಶಾಂತ ವಾತಾವರಣ ಇರೋದ್ರಿಂದ ಆಶೀರ್ವದಿಸಲ್ಪಟ್ಟಿದೆ ಈ ಪ್ಲೇಸನ್ನು, ಅಂದರೆ ಈ ಜಾಗವನ್ನು. ಇದರ ಆಧ್ಯಾತ್ಮಿಕ ಪ್ರಾಮುಖ್ಯತೆ ಮತ್ತು ಪ್ರದೇಶವು ಈ ಭವ್ಯ ಯೋಜನೆಗೆ ಪರಿಪೂರ್ಣ ಸ್ಥಳವಾಗಿದೆ. ಇದು ಪ್ರಪಂಚಾದ್ಯಂತ ಭಕ್ತರು ಮತ್ತು ಅನ್ವೇಷಕರನ್ನು ಆಕರ್ಷಿಸಲು ಕಲ್ಪಿಸಲಾಗಿದೆ. ಇಲ್ಲಿ ಮುಂದಿನ ತಿಂಗಳು ಅಂದರೆ ಪ್ರತಿ ವರ್ಷ ನಡೆಸುವ ಕರಗ ಮಹೋತ್ಸವವು ಮುಂದಿನ ತಿಂಗಳು ಜೂನ್ ಇಪ್ಪತ್ತಾರನೇ ತಾರೀಕಿನಂದು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿನಗಳಲ್ಲಿ ಇಲ್ಲಿ ಕರಗ ಮಹೋತ್ಸವವನ್ನು ನಡೆಸಲಾಗಿ ನಡೆಸಲಾಗುತ್ತದೆ. ಆದಷ್ಟು ಭಕ್ತಾದಿಗಳು ಈ ಎಲ್ಲ ಪೂಜಾ ಕೈಂಕರ್ಯಗಳಿಗೆ ತಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಗಳಿಂದ ಸೇರಿ ಇದನ್ನು ನಿಮ್ಮ ಮನೆಯ ಉತ್ಸವ ಎಂದೇ ಇಲ್ಲಿ ಭಾಗಿಯಾಗಬೇಕು ಅಂತ ನಾವು ದೇವಸ್ಥಾನದ ವತಿಯಿಂದ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಕರಗ ಮಹೋತ್ಸವಕ್ಕೆ ಭಾಗಿಯಾಗುವ ಎಲ್ಲ ಭಕ್ತಾದಿಗಳಿಗೂ ಕೂಡ ತಾಯಿ ಕುಬೇರ ಮಹಾಲಕ್ಷ್ಮಿಯು ಒಳಿತನ್ನು ಮಾಡಲಿ. ಹೆಚ್ಚಿನ ವಿವರಗಳಿಗಾಗಿ ಪ್ರಧಾನ ಅರ್ಚಕರು ಮಿಥುನ್ ರವರನ್ನು ಸಂಪರ್ಕಿಸಿ. ಧನ್ಯವಾದಗಳು.